ಶ್ರೀ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಹದಿನಾಲ್ಕನೇ ಉಪಶೀರ್ಷಿಕೆ ಪ್ರಕೃತಿ ರಸತಂತ್ರದ ಎರಡನೇ ಕಗ್ಗ. ಭೂ ವಿಷಯದಲ್ಲಿ ಪುದಿದ ರಸವಾಸನೆಗಳೆಲ್ಲ ಆವಿಯಾಗಿ ಏಳ್ದು ಮುಗಿಲಾಗಿ ಮರೆಗರೆದು ಬಾವಿಗೆ ಊಟೆಯನ್ನು ಇತ್ತು ನರದೊಡಲು ಸೇರುವುದು ದೈವ ರಸತಂತ್ರವಿದು ಮಂಕುತಿಮ್ಮ. ಮಾನವ ನಿರ್ಮಿತ ರಸಾಯನಶಾಸ್ತ್ರಕ್ಕೆ ಒಂದು ಪ್ರಯೋಗಾಲಯ ಅಂದ್ರೆ ಲ್ಯಾಬ್ರೇಟರಿ ಇರುತ್ತೆ. ಆದ್ರೆ ದೇವರು ನಿರ್ಮಿಸುವಂತಹ ಈ ಪ್ರಕೃತಿಯ ಪ್ರಯೋಗಾಲಯ ಯಾವುದು? ಇಡೀ ಭೂಮಿನೇ, ಇಡೀ ಪ್ರಕೃತಿನೇ ಆತನ ಒಂದು ಪ್ರಯೋಗಾಲಯ. ಈ ಭೂಮಿಯಿಂದ ಬರುವಂತಹ ಪ್ರತಿಯೊಂದು ವಸ್ತುವು ಸಹ ನಮ್ಮ ಹೊಟ್ಟೆಯನ್ನ ಸೇರುತ್ತೆ. ಮನುಷ್ಯನ ನಿರ್ಮಿತವಾದ ಪ್ರಯೋಗಾಲಯಕ್ಕೆ ಒಂದು ಲಿಮಿಟೇಷನ್ಸ್ ಇದೆ. ಆದ್ರೆ ದೇವರು ನಿರ್ಮಿಸಿರುವಂತಹ ಈ ಪ್ರಯೋಗಾಲಯಕ್ಕೆ ಯಾವುದೇ ಆದಂತಹ ಒಂದು ಲಿಮಿಟೇಷನ್ಸ್ ಇರೋದಿಲ್ಲ.